ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ನೋಡ್ರಿ, ನೀವು ಹೆದ್ರ್ಕಣಕ್ಕೆ ಹೋಗ್ಬೇಡ್ರಿ. ಏನಕ್ಕೆ ಏನಾರಾಗಲಿ, ಅಡಿ ಪುಡಿ ಆಗಲಿ ಪುಡಿ ಅಡಿ ಆಗಲಿ ಹೆದ್ರ್ಕಣಕ್ಕೆ ಹೋಗ್ಬೇಡ್ರಿ. ಇವತ್ತು ದೊಡ್ಡ ವಿಡಿಯೋ ಮಾಡ್ತಿಲ್ಲ, ಸಣ್ಣ ವಿಡಿಯೋನೇ ಮಾಡಿರೋದು. ಹಂಗಾಗಿ ನೀವೆಲ್ಲರೂ ಸಂತೋಷವಾಗಿರ್ರಿ. ಆದರೂ ಏನಾರು ಹೆದ್ರಿಕೊಂಡಿದ್ದೀರಿ ಅಂದರೆ ಯಾರನ್ನ ಇದ್ದರೆ ಹೇಳ್ರತ್ತ, ಹೋಗಿ ಅಂತ್ರ ಪಂತ್ರ ಕಟ್ಸ್ಕೊಂಬಂದು ಬಿಡ್ತೀವತ್ತ. ಯಾಕಂತಂದರೆ ಇವತ್ತು ಗಡಗಡ ಹೇಳೋಗನಂತ ಬಂದಿದ್ದೀನತ್ತ. ಭಾಳ ಸರಳವಾಗಿರೋ ರೆಸಿಪಿ, ರುಚಿ ಅಂತ ಹಂಗಿರಲ್ಲ ಹೋಗ್ರತ್ತ, ಭಾರಿ ಚೆನ್ನಾಗಿರುತ್ತೆ. ಮಾಡೋದಂತೂ ಭಾರಿ ಅಂದರೆ ಭಾರಿ ಸುಲಭ. ಇದಕ್ಕೇನಿಲ್ಲ, ಅಡುಗೆ ಮನೆಗೆ ಜಿಗಿದು ಎರಡು ಈರುಳ್ಳಿ ಸಿಗದು, ಆ ಕ್ಯಾಪ್ಸಿಕಮ್ನಾಗಿರೋ ಬೆಂಡು ಬೀಜ ಎಲ್ಲ ಬಗ್ದು, ಮಸಾಲೆ ಡಬ್ಬಿ ತೆಗೆದು, ಚೂರು ಉಪ್ಪು ಖಾರ ಉದುರಿಸಿದ್ರಿ ಅಂತಂದರೆ ಪಲ್ಯ ರೆಡಿ ಅಂತಲೇ ಅರ್ಥ. ಆಮೇಲೆ ನಿಮಗೆ ಗೊತ್ತೇ ಐತೆ, ಇನ್ಸ್ಟಾಗ್ರಾಮ್ಗೆ ನೆಗೆದು ಚೂರು ಎಲೆ ಅಡಿಕೆ ಅಗದು ಎಲ್ಲನೂ ಹೊರಕ್ಕೆ ಉಗಿದು ಒಂದು ಕೊಪ್ಪಾಳೆನ ರಗ್ಗು ಎಳ್ಕೊಂಡು ರಪ್ಪನಂಗೆ ನೆಲಕ್ಕೆ ರಾವ್ಕೊಂಡ್ವಿ ಅಂತಂದರೆ ಆಹಾ, ಎಂಥ ಒಳ್ಳೆ ನಿದ್ದೆ ಶೀತಕ್ಕೂ ಅದಕ್ಕೂ, ಇಂಥ ಒಳ್ಳೆ ಊಟ ಉಂಡ್ರದಕ್ಕೂ ಅದಕ್ಕೂ ಭಾರಿ ಅಂದರೆ ಭಾರಿ ಚೆನ್ನಾಗಿರುತ್ತೆ. ಇದು ಮಾಡೋದಂತೂ ಭಾರಿ ಈಜಿ ಆಯಿತಾ. ಬರೀ ಇದನ್ನ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಂತೆ. ಇವಾಗ ಇದಕ್ಕೆ ಒಂಚೂರು ಮಸಾಲೆ ಮಾಡ್ಕೋಬೇಕು. ಏನೇನು ಹಾಕ್ಕೋಬೇಕು ಅಂತ ತೋರಿಸ್ತೀನಿ. ಸ್ವಲ್ಪ ಕೊಬ್ಬರಿ ತಗೊಂಡಿದ್ದೀನಿ, ಒಣ ಕೊಬ್ಬರಿ ತೊಗೊಂಡು ಸ್ವಲ್ಪ ಹುರಿದಿದ್ದೀನಿ. ಇದನ್ನು ಒಂಚೂರು ಕೆಂಪಾಗಂಗೆ ಹುರಿದಿದ್ದೀನಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಇದನ್ನೊಂದು ಸತಿ ನಾನು ಪುಡಿ ಮಾಡ್ಕೊತೀನಿ, ಯಾಕಂದರೆ ಎಲ್ಲನೂ ಒಂದೇ ಸತಿ ಹಾಕಿದ್ವಿ ಅಂದರೆ ಅದು ನುಣ್ಣಗಾಗಲಿ, ಕೊಬ್ಬರಿ ಒಂಚೂರು ಹಿಂಗೆ ಚಕ್ಕೆ ಚಕ್ಕೆ ಉಳ್ಕೊಳ್ಳುತ್ತೆ ಅಂತ. ನೋಡಿರಿ, ಈ ಥರ ಪುಡಿ ಮಾಡ್ಕೊಂಡೆ. ಇದಕ್ಕೆ ಏನೇನು ಹಾಕಬೇಕು ಅಂತ ಹೇಳ್ತೀನಿ ಇವಾಗ. ಆಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಬೆಳ್ಳುಳ್ಳಿನೂ ಅಷ್ಟೇ ನಿಮಗೆ ಅಳತೆ ಗೊತ್ತಾಗಬೇಕು ಅಂದರೆ ಈ ಚಮಚದಲ್ಲಿ ಒಂದು ಚಮಚ ಬೆಳ್ಳುಳ್ಳಿ ಅಂದ್ಕೊಳ್ರಿ. ನಾನಿಲ್ಲಿ ಅದು ಕ್ಯಾಪ್ಸಿಕಮ್ನ ಒಂದಿಷ್ಟು ಇಂಥ ಒಂದು 3 ತೊಗೊಂಡಿದ್ದೀನಿ. ಹತ್ತತ್ರ 300ರಿಂದ 350 ಗ್ರಾಮ್ ಇರ್ಬೋದು ಅವು. ಈಗ ಕೊಬ್ಬರಿನ ಪುಡಿ ಮಾಡಿಕೊಂಡೆ, ಬೆಳ್ಳುಳ್ಳಿ ಹಾಕಿದೆ. ಆಮೇಲೆ ಶೇಂಗಾ ಬೀಜ ನಾನು ಏನು ಮಾಡ್ತೀನಿ ಅಂದರೆ ಮೊದಲೇ ಹುರಿದು ಇಟ್ಕೊಬಿಡ್ತೀನಿ. ಒಂದು ಅರ್ಧ ಕೆ ಜಿಯಷ್ಟು ಹುರಿದು ಒಂದು ಇಂಥ ಗಾಜಿನ ಶೀಶಕ್ಕೆ ಹಾಕಿ ಇಟ್ಬಿಡ್ತೀನಿ. ಯಾವನ ಅಡುಗೆಗಳಿಗೆ ಬೇಕಾದಾಗ ಹಾಕೋಬೋದಲ್ಲ ಅಂತ ಅನುಕೂಲ ಆಗುತ್ತೆ, ಜಲ್ದಾಗುತ್ತೆ ಅಂತ. ಇದರಲ್ಲಿ ನಾನು ಸಿಪ್ಪೆ ಸಮೇತನೇ ಹಾಕ್ತೀನಿ, 2 ಚಮಚ ಹಾಕ್ತೀನಿ. 1 ಚಮಚ, 2 ಚಮಚ. ಹಾಗೇ ಬಿಳಿ ಎಳ್ಳು ಅಷ್ಟೇ ನಾನು ಇದನ್ನು ಕೂಡ ಹುರಿದಿಟ್ಟಿರ್ತೀನಿ. ಯಾವನ ಅಡುಗೆಗಳಿಗೆ ಬೇಕಂದರೆ ಹಾಕೋದಕ್ಕೆ ಸುಲಭ ಆಗುತ್ತೆ ಅಂತ. ನೋಡಿರಿ, ಇದನ್ನು ಅಷ್ಟೇ, ಇದನ್ನು 2 ಚಮಚ ಹಾಕ್ತೀನಿ. 1 ಚಮಚ, 2 ಚಮಚ. ನೋಡಿರಿ, ಇದನ್ನು ಚೆನ್ನಾಗಿ ಸಣ್ಣೂರಿನಲ್ಲೇ ಹುರಿದಿರೋದು ಎಳ್ಳನ್ನು. ಹಸಿದಾಗಬೇಡ್ರಿ, ಹುರಿದಿರೋದೇ ಹಾಕಬೇಕು. ಇವಾಗ ಇದನ್ನು ತರ್ತರಿಯಾಗಿ ಪುಡಿ ಮಾಡ್ಕೋಬೇಕು, ನುಣ್ಣಗೆ ಬೇಡ, ತರಿತರಿಯಾಗಿರಬೇಕು ಒಂಚೂರು ರವೆ ರವೆ ಥರ.
ಹಿಂಗೆ ದೊರ್ಗ ಬರ್ಗ ರುಬ್ರಿ ಹಿಂಗೆ ಸಾಕಿಷ್ಟಿದ್ನ. ಇವಾಗೊಂದು ಬಾಣಲಿ ಇಡ್ರಿ. ಈಗ ಸ್ವಲ್ಪ ಎಣ್ಣೆ ಹಾಕ್ರಿ, ಒಗ್ಗರಣೆ ಕೊಡಬೇಕಲ್ಲ. ಎಣ್ಣೆ ಕಾಯ್ತಿದ್ದಂಕಲನೆ ಸಾಸಿವೆ ಕಾಳು ಹಾಕ್ರಿ ಸ್ವಲ್ಪ. ಸಾಸಿವೆ ಕಾಳು ಚಿಟಪಟ ಅಂತಿದ್ದಂಕಲನೆ ಒಂದು 4 ಕಾಳು ಜೀರಿಗೆ ಹಾಕ್ರಿ. ಇಲ್ಲಿ ಒಂದು ಸಣ್ಣದೊಂದು 2 ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ, ಇದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಕರಿಬೇವು ಆಮೇಲೆ ಬೇಕಾದ್ರೆ ಹಾಕ್ಬೋದು, ಇಲ್ಲ ಜೊತೆಗೂ ಹಾಕ್ಬೋದು, ಅದು ನಿಮ್ಮ ಇಚ್ಛೆ. ಸ್ವಲ್ಪ ಇದೆಲ್ಲ ಇದು ಎಣ್ಣೆಲೆ ಒಂಚೂರು ಇದಾಗಲಿದೆ. ಇವು ಎಣ್ಣೆಲೆ ಸ್ವಲ್ಪ ಹೊತ್ತು ಬೆಂದಿದ್ದಾದಮೇಲೆ ಒಂಚೂರು ಅರಶಿನ ಪುಡಿ ಹಾಕ್ರಿ. ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಆಮೇಲೆ ಒಂದು ಸ್ವಲ್ಪ ಧನಿಯಾ ಪುಡಿ. ಇದು ಮನೇಲೇ ಮಾಡಿದ್ದು, ಹಂಗಾಗಿ ಸ್ವಲ್ಪ ಚೂರು ದೊರ್ಗ ಬರ್ಗ ಇದೆ, ನನಗೆ ಹಿಂಗೆ ಇದ್ರೆ ಇಷ್ಟ, ಹಂಗಾಗಿ ಒಂಚೂರು ದೊರ್ಗ ಬರ್ಗ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಳ್ರಿ, ಅಂದರೆ ಕೊತ್ತಂಬರಿ ಕಾಳು ಪುಡಿ. ಈಗ ಮಿಕ್ಸ್ ಮಾಡಿರಿ. ಇದೆಲ್ಲ ಹಾಕಿ ಒಂದ್ಸತಿ ಗೂರಾಡಿದ್ದಾದಮೇಲೆ ಒಂಚೂರು ಹುಣಸೆ ಹುಳಿ ಹಾಕ್ಬೇಕು. ಹುಳಿಗೆ ಸ್ವಲ್ಪ ಸಾಕು, ಜಾಸ್ತಿ ಏನು ಬೇಡ. ಇನ್ನೊಂದ್ಸತಿ ಗೂರಾಡ್ರಿ ಹಂಗೆ. ಆಮೇಲೆ ನೋಡಿರಿ, ನಾನಿಲ್ಲಿ ಅದೇ ಹೇಳಿದ್ನಲ್ಲ ಕ್ಯಾಪ್ಸಿಕಮ್ನ ಹಿಂಗೆ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ನೀವು ಹಿಂಗೆ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಳ್ರಿ. ಒಂಚೂರು ಉದ್ದುದ್ದಕ್ಕೆ ಇದ್ದರೆ ಚೆನ್ನಾಗಿ, ಬೇಕಾದರೆ ಇನ್ನೂ ಒಂಚೂರು ಸಣ್ಣಕ್ಕೆ ಮಾಡ್ಕೋಬೋದು ನೀವು ಇವನ್ನ. ಇವನ್ನ ಹಾಕಿ ಇನ್ನೊಂದ್ಸತಿ ಎಲ್ಲನೂ ಹೊಂದಿಕೆ ಆಗೋ ಥರ ಗೂರಾಡ್ರಿ ಹಿಂಗೆ.
ಸ್ವಲ್ಪ ಹೊತ್ತು ಹಿಂಗೇನೆ ಇದರಲ್ಲೇ ಇದು ಮಾಗಲಿ. ಇದು 2ಕ್ಕೆ 3ಕ್ಕೆ ಒಂದು ಸತಿ ಹಿಂಗೆ ಗೋರಾಡ್ತೀರಿ. ಉರಿ ನಾನು ಸಣ್ಣ ಉರಿನೇ ಇಟ್ಟಿದ್ದೀನಿ, ನೀವು ಬೇಕಂದರೆ ಸಣ್ಣ ಉರಿ ಇಲ್ಲ ಸಣ್ಣ ಉರಿಗೆ ಒಂಚೂರು ಜಾಸ್ತಿ ಉರಿ ಇಡ್ಬೋದು. ಇವೇನು ಕ್ಯಾಪ್ಸಿಕಮ್ ಭಾಳ ಬೇಯಬೇಕು ಅಂತಿಲ್ಲ, ಇವು ಒಂದು ಅರ್ಧ ಬೆಂದ್ರೂ ಸಾಕು. ಯಾಕಂದರೆ ಒಂಚೂರು ಹಂಗೆ ಹಸಿ ಹಸಿ ಇದ್ರೇ ತಿನ್ನೋಕೆ ಚೆನ್ನಾಗಿರ್ತವೆ. ಅದು ನಿಮ್ಮ ಇಚ್ಛೆ, ಅದು ಹೆಂಗೆ ಬೇಕು ಹಂಗೆ ಮಾಡಿ. ಜಾಸ್ತಿ ಬೇಯಿಸ್ಬೇಕು ನಮಗೆ ಹಸ್ಕಿದ್ರೆ ಸರಿಯಾಗಲ್ಲ ಅನ್ನೋದಾದರೆ ಇನ್ನೂ ಒಟ್ಟೊತ್ತು ಬೇಯಿಸ್ರಿ. ಇಲ್ಲ ನಮಗೆ ಒಂಚೂರು ಇದು ಅತ್ಲಾಗೆ ಬೆಂದಿರಬಾರ್ದು, ಇತ್ಲಾಗ ಹಸಿನೂ ಇರಬಾರ್ದು ಅನ್ನೋಂಗಿದ್ರೆ ಹಂಗೂ ಮಾಡ್ಕೋಬೋದು. ಒಂದು ಸ್ವಲ್ಪ ಹೊತ್ತು ಮುಚ್ಚಳ ಮುಚ್ಚಿಬಿಡ್ರಿ. ಒಟ್ಟು ಇದನ್ನ 3-4 ನಿಮಿಷ ಹಿಂಗೆ ಮಾಗ್ಸಿದ್ದೀನಿ. ಇವಾಗ ಒಂದು ಸತಿ ಗುರಾಡಿ ಪುಡಿ ಹಾಕೋಣಂತೆ. ಇದೇನು ಭಾಳ ಹೊತ್ತು ಹಿಡಿಯಲ್ಲಪ್ಪ ಪಲ್ಯ ಮಾಡೋಕ್ಕೇನು, ಒಂದು ಎಲ್ಲ ಹೆಚ್ಚಿಟ್ಕೊಂಡಿದ್ದೀವಿ ಅಂತಂದರೆ ಒಂದು 10 ನಿಮಿಷಕ್ಕೆ ಆಗೇ ಹೋಗುತ್ತೆ. ಇವಾಗ ಈ ಪುಡಿ ಹಾಕೋಣ. ಇವಾಗ ಇದೊಂಚೂರು ತರಿ ತರಿಯಾಗೇ ಇರಬೇಕು, ಪೂರ್ತಿ ನುಣ್ಣು ಮಾಡ್ಕೊಳಕ್ಕೆ ಹೋಗ್ಬಿಡ್ರಿ. ಈ ಪುಡಿ ಹಾಕಿದ ಮೇಲೆ ಇನ್ನೊಂದು 3 ನಿಮಿಷ ಹಿಂಗೆ ಮಾಗಿಸ್ರಿ. ಆಮೇಲಿಂದ ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಮಾಗಿಸ್ರಿ. ನಾನಿಲ್ಲಿ ಏನು ಮಾಡ್ತಿದ್ದೀನಪ್ಪ ಅಂತಂದರೆ ಮಿಕ್ಸಿ ಜಾರ್ ತೊಳೆದು ನೀರು ಹಾಕ್ತಾಯಿದ್ದೀನಿ. ಯಾಕಂತಂದರೆ ನನಗೆ ಸ್ವಲ್ಪ ಇದು ಅನ್ನಕ್ಕೂ ಬೇಕು, ಹಂಗಾಗಿ ಅನ್ನಕ್ಕೂ ಚಪಾತಿಗೆ ಎರಡಕ್ಕೂ ಸರಿಯಾಗುತ್ತೆ ಅಂತೇಳಿ ನಾನು ಒಂಚೂರು ಗ್ರೇವಿ ಥರ ಮಾಡ್ಕೊತಾ ಇದ್ದೀನಿ. ನಿಮಗೆ ಪೂರ್ತಿ ಡ್ರೈ ಇರಬೇಕು ಅಂದರೆ ನೀರು ಪಾರು ಹಾಕ್ದಂಗೆ ಹಂಗೆ ಮಾಗಿಸ್ಕೊಳ್ರಿ. ಒಂಚೂರು ಗ್ರೇವಿ ಹಂಗಿದ್ದರೆ ಚೆನ್ನಾಗಿ ನಮಗೆ ಏನದಾದರೆ ನೀರು ಹಾಕ್ಕೊಂಡು ನೀವು ಚೆನ್ನಾಗಿ ಕುದಿಸ್ಕೋಬೋದು. ಸ್ವಲ್ಪ ನೀರು ಹಾಕ್ರಿ, ಏನು ತೊಂದರೆ ಇಲ್ಲ, ಅದು ಕುದ್ದು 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 ಮತ್ತೆ ಗಟ್ಟಿಗಾಗುತ್ತೆ. ಒಂದು ಸತಿ ಹಿಂಗೆ ಮುಚ್ಚಿದ ಮೇಲೆ ಒಂದು 2ಕ್ಕೆ 3ಕ್ಕೆ ಹಿಂಗೆ ಗೂರಾಡ್ತಿರ್ಬೇಕು. ಆಮೇಲಿಂದ ನಾನು ಇಲ್ಲಿ ಒಂಚೂರು ಬೆಲ್ಲ ಹಾಕ್ತಾಯಿದ್ದೀನಿ. ಒಂಚೂರೇ ಚೂರು ಬೆಲ್ಲ, ನಿಮಗೆ ಬೆಲ್ಲ ಬೇಡ ಅಂತಂದರೆ ಬಿಡ್ಬೋದು. ಒಂಚೂರು ಬೆಲ್ಲ ಹಾಕೋದ್ರಿಂದ ಚೆನ್ನಾಗಿರುತ್ತೆ ಅಂತೇಳಿ ಗೊತ್ತಾಯ್ತಾ. ಆಮೇಲಿಂದ ಕೊನೆಗೆ ಒಂಚೂರು ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿ ಉದುರಿಸಿದ್ವಿ ಅಂತಂದರೆ ರುಚಿ ರುಚಿಯಾದ ಕ್ಯಾಪ್ಸಿಕಮ್ ಪಲ್ಯ ರೆಡಿ ಆಯಿತು. ನೀವು ಇದನ್ನ ಅನ್ನ, ಚಪಾತಿ, ರೊಟ್ಟಿ ಜೊತೆ ತಿನ್ಬೋದು. ಸರಿ ಆಯಿತು, ಟಾಟಾ, ಬಾಯ್ ಬಾಯ್.